ಬ್ಯಾಡರಹಳ್ಳಿ ಪೊಲೀಸರ ನಿದ್ದೆಗೆಡಿಸಿರುವಂತಹ ರಾಬರಿ ಪ್ರಕರಣದಲ್ಲಿ ಪೊಲೀಸರಿಗೆ ಸಿಕ್ತು ಒಂದು ಮಹತ್ವದ ಟ್ವಿಸ್ಟ್. ಹೊಂಬಾಳೆಗೌಡ ಅವರ ಮನೆಯಲ್ಲಿ ದರೋಡೆ ನಡೆಯತ್ತೆ. ಹೆಂಗ್ ದರೋಡೆ ನಡೆಯುತ್ತೆ ಅಂದ್ರೆ ಸಿನಿಮೀಯ ರೀತಿಯಲ್ಲಿ, ಅಂದ್ರೆ PSI ಸಮವಸ್ತ್ರದಲ್ಲೇ ಬಂದು ದರೋಡೆ ಮಾಡೋದು ದರೋಡೆಕೋರರು. ಒಬ್ಬ ಕಾನ್ಸ್ಟೇಬಲ್ ಒಬ್ಬ PSI ಸಮವಸ್ತ್ರ ಹಾಕೊಂಡು ಬರ್ತಾರೆ. ಮನೆಯಲ್ಲಿ ಹೊಂಬಾಳೆಗೌಡ ಅವ್ರ ಮೊಮ್ಮಗ ಮತ್ತವರ ವೈಫ್ ಇದ್ದ ಸಂದರ್ಭದಲ್ಲಿ ಬರೋದು. ನಾರ್ಮಲ್ ಆಗಿ ಬಾಗಿಲು ತಡ್ತಾರೆ, ಇವ್ರು ಪೊಲೀಸ್ ಅಂತ ತೆಗಿತಾರೆ. ಆಮೇಲೆ ಕೈ ಕಾಲಿಗೆಲ್ಲ ಟೇಪ್ ಸುತ್ತಿ ಪಿಸ್ತೂಲೆಲ್ಲ ತೋರಿಸಿ ಹೆದರಿಸಿ ಒಂದ್ 20 ಲಕ್ಷ ನಗದು ಮತ್ತೆ ಅರ್ಧ ಕೆಜಿ ಚಿನ್ನಾಭರಣ ದೋಚಿ ಎಸ್ಕೇಪ್ ಆಗ್ತಾರೆ. ಈ ಸಂದರ್ಭದಲ್ಲಿ ಹೊಂಬಾಳೆಗೌಡ ಅವರು ತಮ್ಮ ವೈಫ್ದು ಮಾಂಗಲ್ಯ ಚೈನ್ ಬೇಕಾದ್ರೆ ತಗೊಂಡು ಹೋಗ್ಬಿಡಿ, ನಮ್ಮನ್ ಬಿಟ್ಬಿಡಿ ಅಂತ ಕೇಳ್ಕೊಂಡಿದ್ರು. ಈ ತರದ್ದು ಪ್ರಕರಣ ಇದು. ಬಟ್ ತನಿಖೆ ಮಾಡ್ಲಾಗ್ತಾ ಇತ್ತು. ಮತ್ತೆ ಈ ಕಳ್ಳರು ವಾಪಸ್ ಹೋಗ್ಬೇಕಾದ್ರೆ CCTV visuals ಎಲ್ಲ ಏನು ಸಿಕ್ಬಾರ್ದು ಅಂತ ಆ ಸೆಟ್ಟಿಗೆ ಸೆಟ್ಟೆ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಹಂಗಾಗಿ ಸ್ವಲ್ಪ ತಲೆಬಿಸಿ ಆಗಿತ್ತು ಈ ಪ್ರಕರಣದಲ್ಲಿ. ಇದೀಗ ತಾಂತ್ರಿಕ ಸಾಕ್ಷ್ಯಗಳಿಂದ ಪ್ರಮುಖ ಸುಳಿವು ಸಿಕ್ಕಿದೆ ಅಂತೆ. ಆ ಸುಳಿವನ್ನ ಕಂಡು ಪೊಲೀಸರು ಕ್ಷಣಕಾಲ ಶಾಕ್ ಆಗ್ಬಿಟ್ಟಿದ್ದಾರೆ. ದರೋಡೆ ನಡೆದ ಮರುದಿನ ಜೈಲಿಗೆ ಮರಳಿದ್ದಾರೆ ಕೈದಿ. ಆ ಕೈದಿಯೇ ಕೃತ್ಯದ ಆರೋಪಿ ಅಂತ ಹೇಳಲಾಗ್ತಾ ಇದೆ. ಮಾಹಿತಿನ ಕಲೆ ಹಾಕುವುದಕ್ಕೆ ಮುಂದಾಗಿರುವಂತದ್ದು ಪೊಲೀಸರಿಗೆ ಈ ಸಂದರ್ಭದಲ್ಲಿ ಅಚ್ಚರಿಯ ವಿಚಾರ ಗೊತ್ತಾಗಿದೆ. ಆರೋಪಿ ಪೆರೋಲ್ ಮೇಲೆ ಹೊರಗೆ ಬಂದು ದರೋಡೆ ಮಾಡಿ ಮತ್ ಮರುದಿನ ಜೈಲಿಗೆ ಹೋಗಿರೋದಂತೆ ನೋಡಿ. ದೋಚಿದ ಹಣ ಆಪ್ತರಿಗೆ ನೀಡಿ ಮತ್ತೆ ಜೈಲಿಗೆ ಹೋಗಿರುವಂತ ಶಂಕೆ. ಕೈದಿಯನ್ನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಯಾರಿಗಾದ್ರೂ ಅನುಮಾನ ಬರುತ್ತಾ? ಹೊರಗಡೆ ಇದ್ದಾರೆ ಅಂತ ಹುಡುಕ್ತಿರ್ತಾರೆ. ಇವ್ನು ನೋಡಿದ್ರೆ ಜೈಲಲ್ಲಿ ಹೋಗಿ ಕೂತಿದ್ದಾನೆ. ಪೆರೋಲ್ ಮೇಲೆ ಹೊರಗಡೆ ಬಂದಿದಂತೆ, ಕದ್ದಿರೋದು, ದೋಚಿರೋದು, ತಮ್ಮ ಆಪ್ತರ ಕೈಲಿ ದುಡ್ಡು ಕೊಟ್ಟಿರೋದು, ಮತ್ತೆ ವಾಪಸ್ ಜೈಲಿಗೆ ಹೋಗಿರೋದು. ಇವ್ರು ಇಲ್ಲಿ ಹುಡುಕ್ತಾ ಇದ್ದಾರೆ, ಯಾರು ಕದ್ದಿದ್ದು, ಯಾರು ಕದ್ದಿದ್ದು, ಎಲ್ಲಿ ಹೋದ್ರು, ಏನು ಅಂತ. ಆತ ಇಲ್ಲಿ ಕದ್ದು ಇದ್ದಿದ್ದ ಜೈಲಲ್ಲಿ, ಪೆರೋಲ್ ಮೇಲೆ ಹೊರಗೆ ಬಂದಿದ್ದು, ಮತ್ತೆ ಆಮೇಲೆ ಕದ್ದು ಕಳ್ತನ ಮಾಡಿ ಮತ್ತೆ ವಾಪಸ್ ಜೈಲಿಗೆ ಹೋಗಿರೋದು.
ಅದೇ ಈಗ ಐತೆ ಹೋಗೋಣ ಅಂತ ಅಂದ ಅವನು. ಇದಾಯ್ತು.
ಅಲ್ಲೇನು ಲೀಡ್ ಇಲ್ಲ ಅಂದ್ರೆ CCTV ಅಲ್ಲಿ ಅವ್ರ ಮೇಲೆ.
ಇಲ್ಲ, ಏನು
ಸರ್, ಎಷ್ಟು ಜನ ಬಂದಿದ್ದಂತೆ ಸರ್?
ಒಂದು ಇಬ್ರು ಅಂತ ಹೇಳ್ತಾರೆ.
ಇಬ್ರು ಎಷ್ಟು ಜನ?
ಒಂದೇ ನಿಮಿಷ.
ನಡೀತಾ ಇದೆ ಇಂಟೀರಿಯರ್ ಪಾರ್ಟ್.
ಫಿಂಗರ್ ಪ್ರಿಂಟ್ ಬಂದು ಅದಕ್ಕೆ ಎಲ್ಲಿದ್ರಲ್ಲ ಹಂಗೆ ಬಂದ್ರ ನೋಡಿದ್ರೆ.
ಹಂಗೆ ಸುಮ್ಮನೆ ನೋಡ್ದೆ, ಕೇಳಿದೆ, ನಿಮ್ಗೆ ನೋಡ್ದಂಗೆ ಆಯ್ತು, ಮೋಸ್ಟ್ಲಿ ಇರ್ತೀರಾ ಅಂತ.